ಪಾಂಡವಪುರ ಪಟ್ಟಣದ ಬ್ಲಾಕ್ ಕಾಂಗ್ರೆಸ್ ಕಚೇರಿಯಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಬಹಳ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಎಲ್ಲ ಕಾರ್ಯಕರ್ತರು ರಾಷ್ಟ್ರಧ್ವಜ ಹಿಡಿದು ಗಾಂಧೀಜಿ, ನೆಹರು, ಸುಭಾಷ್ ಚಂದ್ರ ಬೋಸ್, ವಲ್ಲಭಾಯ್ ಪಟೇಲ್ ಸೇರಿದಂತೆ ಇತರೆ ನಾಯಕರ ಪರ ಘೋಷಣೆ ಕೂಗಿದರು. ಈ ವೇಳೆ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಎಚ್ ತ್ಯಾಗರಾಜು ಮಾತನಾಡಿ, ಭಾರತೀಯ ಪ್ರಜೆಗಳಿಗೆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಸಂವಿಧಾನದಲ್ಲಿ ಆಗಿರುವ ಅಚಾತುರ್ಯಗಳನ್ನು ಕಾಂಗ್ರೆಸ್ ಎತ್ತಿ ಹಿಡಿಯುತ್ತಿದ್ದು, ಕೇಂದ್ರ ಸರ್ಕಾರದ ಮತಗಳ್ಳತನದ ವಿರುದ್ಧ ಹಾಗೂ ದೇಶದಲ್ಲಿ ನಡೆಯುತ್ತಿರುವ ಅಹಿತಕರ ಘಟನೆಗಳ ಬಗ್ಗೆಯೂ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ನಾಯಕರಾದ ರಾಹುಲ್ ಗಾಂಧಿ ಅವರು ಕಹಳೆ ಮೊಳಗಿಸಿದ್ದಾರೆ. ಕರ್ನಾಟಕ ರಾಜ್ಯದ ಕೇವಲ ಒಂದೇ ಕ್ಷೇತ್ರದಲ್ಲಿ ಒಂದು ಲಕ್ಷಕ್ಕೂ ಅಧಿಕ ಮತಗಳ್ಳತನವಾಗಿದೆ. ಅದೇ ರೀತಿ ದೇಶವ್ಯಾಪ್ತಿ ಸಾಕಷ್ಟು ಮತಗಳ್ಳತನ ನಡೆದಿದೆ. ಹೀಗಾಗಿ ಕಾಂಗ್ರೆಸ್ ವತಿಯಿಂದ ಮಂಡ್ಯ ಜಿಲ್ಲೆ ಹಾಗೂ ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಮುಂಬರುವ ಚುನಾವಣೆಗಳಲ್ಲಿ ಪ್ರತಿ ಬೂತ್ವಾರು ಸಮಿತಿ ರಚಿಸಿಕೊಂಡು ಮತಗಳ್ಳತನದ ವಿರುದ್ಧ ಹೋರಾಟ ನಡೆಸಿ ಸರಿಪಡಿಸಲಿದ್ದೇವೆ ಎಂದು ಎಚ್ಚರಿಸಿದರು. ಇದೇ ವೇಳೆ ಪಾಂಡವಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಚ್ ಕೃಷ್ಣೇಗೌಡ, ಹೊನಗಾನಹಳ್ಳಿ ಕಿಟ್ಟಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಮತಗಳ್ಳತನದ ವಿರುದ್ಧ ಕಾಂಗ್ರೆಸ್ ಕಾರ್ಯಕರ್ತರು ಜಾಥಾ ನಡೆಸಿ ಕೇಂದ್ರ ಸರ್ಕಾರ ಹಾಗೂ ಚುನಾವಣಾ ಆಯೋಗದ ವಿರುದ್ಧ ಘೋಷಣೆಗಳನ್ನು ಕೂಗಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಟೌನ್ ಅಧ್ಯಕ್ಷ ಕೆ ಉಮಾಶಂಕರ್, ಕಿಸಾನ್ ಕಾಂಗ್ರೆಸ್ ಅಧ್ಯಕ್ಷ ಸಿಆರ್ ರಮೇಶ್, ಪುರಸಭೆ ಮಾಜಿ ಅಧ್ಯಕ್ಷ ಡಿ ಹುಚ್ಚೇಗೌಡ, ಸದಸ್ಯರಾದ ಜಯಲಕ್ಷ್ಮಿ, ಮಹಮ್ಮದ್ ಹನೀಫ್ ಪಟೇಲ್, ರಮೇಶ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಿದ್ಲಿಂಗೇಗೌಡ, ಮುಖಂಡರಾದ ಸೀತಾರಾಮು, ಸಿದ್ದಲಿಂಗಯ್ಯ, ಚಿಕ್ಕಾಡೆ ಮಹೇಶ್, ಚಿಕ್ಕಬ್ಯಾಡರಹಳ್ಳಿ ಧರ್ಮಣ್ಣ, ಮೋಹನ್, Shadanahalli Narendra Babu, H N Dayanand, K B Ramu, Chikkanna, Lokesh, Darshan, Lavanya, Beerashettahalli Anil, S T Dodda Venkataiah, Papaiah, ಜಿಲ್ಲಾ ಕಾಂಗ್ರೆಸ್ ಮಾಧ್ಯಮ ಸಂಯೋಜಕ ಎನ್ ಕೃಷ್ಣೇಗೌಡ, ಸಾಮಾಜಿಕ ಜಾಲತಾಣದ ಮುಖ್ಯಸ್ಥ ವನರಾಜು, ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ಸುಂಕತೊಣ್ಣೂರು ಚಂದ್ರು, ಹಾರ್ವಳ್ಳಿ ಭರತ್ ಪಟೇಲ್ ಇತರರಿದ್ದರು.
गांधी की जवाहरलाल नेहरू की कांग्रेस पार्टी की कांग्रेस पार्टी की कांग्रेस पार्टी की।
कांग्रेस पार्टी की, महात्मा गांधी जी की, वल्लभ भाई पटेल की, सुभाष चंद्र बोस की,
ಜವಾಹರ್ಲಾಲ್ ನೆಹರು ಕಿ.
बोलो भारत माता की, बोलो भारत माता की।
ಇರ್ಲಿ ಬಿಡಿ, ಹೇಳಿದ್ರಲ್ಲ, ಬಿಡಿ ಬಿಡಿ, ಆಯ್ತು. ಹೇಳ ತಪ್ಪೇನಿಲ್ಲ, ನಮ್ಮ ಇದರಿಂದ ಆರ್ಗನೈಸ್.
ಆಯ್ತು, ಬನ್ನಿ.
ಅಲ್ಲಿ ಬರ್ಲಿ, ಕೃಷ್ಣೇಗೌಡ ಬರ್ಲಿ. ಬೆಟ್ಟಹಳ್ಳಿಯಿಂದ ಬರ್ತೀವಿ ನಾವು.
ನಿಲ್ಲಿಸಿ.
ಕಳ್ಳ ಮತದಾನವನ್ನ ಕಳ್ಳ ಮತದಾನವನ್ನ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ.
ಹೋರಾಟ ಮಾಡಿ, ವಿರುದ್ಧ ಹೋರಾಟ ಮಾಡಿ.
ಸಂವಿಧಾನವನ್ನ ಸಂವಿಧಾನವನ್ನ
ರಕ್ಷಿಸಿ, ರಕ್ಷಿಸಿ. ಪ್ರಜಾಪ್ರಭುತ್ವವನ್ನ, ಸಂವಿಧಾನವನ್ನ, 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 ಪ್ರಜಾಪ್ರಭುತ್ವವನ್ನ, ಕಳ್ಳ ಮತದಾನ ಮಾಡುತ್ತಿರುವ ಉಳಿಸಿ, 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 ಸಂವಿಧಾನ ರಕ್ಷಿಸಿ, ರಕ್ಷಿಸಿ, ರಕ್ಷಿಸಿ.
ವಲ್ಲಭಾಯ್ ಪಟೇಲ್ ಕಿ.
ರಕ್ಷಿಸಿ, ರಕ್ಷಿಸಿ.
ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವಕ್ಕೆ ಎಲ್ಲ ನಮ್ಮ ಭಾರತೀಯ ಪ್ರಜೆಗಳಿಗೆ ಶುಭಾಶಯಗಳನ್ನು ಕೋರ್ತಾ, ಈ ದಿನ ನಮ್ಮ ಸಂವಿಧಾನದಲ್ಲಿ ಆಗಿರುವಂಥ ಅಚಾತುರ್ಯಗಳನ್ನು ನಾವು ಎತ್ತಿ ಹಿಡಿತಾ ಇದ್ದೇವೆ. ಕಾಂಗ್ರೆಸ್ ಪಾರ್ಟಿಯಿಂದ ಎತ್ತಿ ಹಿಡಿತಾ ಇದ್ದೇವೆ. ನಮ್ಮ ರಾಷ್ಟ್ರ ನಾಯಕರಾದ ರಾಹುಲ್ ಗಾಂಧಿಯವರು ಈಗ ಈ ಮತ ಕಳ್ಳತನ ವಿಷಯದಲ್ಲಿ ಎಲ್ಲ ಎಲ್ಲ ನಮ್ಮ ದೇಶದಲ್ಲಿ ನಡೆಯುತ್ತಿರುವಂಥ ಅಹಿತಕರ ಘಟನೆಗಳಿಗೆ ಅವರು ಎಲ್ಲ ವಿರೋಧಿಸ್ತಾ ಬಂದಿದ್ದಾರೆ. ಈಗ ನಮ್ಮ ಕರ್ನಾಟಕದಲ್ಲೇ ಈಗ ತಿಳಿದಂಗೆ ಈಗ ಎಂಟನೇ ತಾರೀಕು ಒಂದು ನಾವು ಯಾವುದು ಜಾಥವನ್ನು ಮಾಡಿದ್ದೇವೆ. ಮತಗಳ್ಳತನದ ಬಗ್ಗೆ ಒಂದು ಜಾಥವನ್ನು ಮಾಡಿದ್ದೇವೆ. ಅದರಲ್ಲಿ ಸತ್ಯಾಂಶಗಳು ಎದ್ದು ಕಾಣ್ತಾ ಇದೆ. ಇದರಲ್ಲಿ ಚುನಾವಣಾ ಆಯೋಗನೂ ಸೇರ್ಕೊಂಡಿದೆ. ಈಗ ಒಂದೇ ಒಂದು ಕ್ಷೇತ್ರದಲ್ಲೇನೆ ಒಂದು ಲಕ್ಷದ ಇನ್ನೂರೈವತ್ತು ಮತಗಳು ಮತಗಳ್ಳತನ ಆಗಿದೆ. ಇದೇ ರೀತಿ ದೇಶದಲ್ಲಿ ಹೆಚ್ಚು ಕಮ್ಮಿ ಒಂದು ಮೂವತ್ತೈದು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಈ ರೀತಿ ಆಗಿದೆ. ಇದನ್ನೆಲ್ಲ ನಮ್ಮ ಕೇಂದ್ರ ಸರ್ಕಾರದ ನಮ್ಮ ರಾಹುಲ್ ಗಾಂಧಿಯವರು ಎಲ್ಲ ಸಾಕ್ಷಿ ಸಮೇತ ಇಟ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಏನಾದ್ರು ಕೇಳಿದ್ರೆ ಕೇಂದ್ರ ಸರ್ಕಾರದವರು ಯಾವುದನ್ನು ಮಾಹಿತಿಯನ್ನು ಕೊಡ್ತಾ ಇಲ್ಲ. ಇದ್ರ ಬಗ್ಗೆ ಎಲ್ಲ ಕಡೆಯಿಂದನೂ ನಾವು ರಾಹುಲ್ ಗಾಂಧಿ ಅವ್ರಿಗೆ ನಾವು ನಮ್ಮ ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನಿಂದ ಅವರಿಗೆ ನಾವು ಕೈ ಜೋಡಿಸ್ತೇವೆ. ಯಾವುದೇ ಇದಾಗಲಿ ನಾವು ಒಗ್ಗಟ್ಟಾಗಿರ್ತೇವೆ. ಅದೇ ರೀತಿ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ತಾಲೂಕಿನಲ್ಲಿ ನಡೆಯುವಂಥ ಮುಂದಿನ ಚುನಾವಣೆಗಳಲ್ಲಿ ನಡೆಯುವ ಚುನಾವಣೆಗೆ ನಾವು ಕರೆಕ್ಟಾಗಿ ಎಲ್ಲ ಮತಗಳನ್ನು ನಾವು ಎಲ್ಲ ಸಮೀಕ್ಷೆ ಮಾಡಿ ಪ್ರತಿ ಬೂತಿನಲ್ಲೂ ಸಹ ಮತಗಳತನ ಎಲ್ಲಿ ನಡೀತಿದೆ ಅನ್ನೋದನ್ನ ತಿಳ್ಕೊಂಡು ನಾವೆಲ್ಲಾನು ಈಗ ನಾವು ಕಾರ್ಯಕರ್ತ ಮಾಡಬೇಕಾಗಿದೆ. ಆದ್ರಿಂದ ಎಲ್ಲರೂ ಎಚ್ಚರಿಕೆ ಎಚ್ಚರಿಸ್ಕೋಬೇಕಾಗಿದೆ. ನಮ್ಮ ಕಾಂಗ್ರೆಸ್ ಪಾರ್ಟಿಯಿಂದ ನಾವು ಎಲ್ಲ ಬೂತ್ ವಾರ್ ಒಂದು ಸಮಿತಿಯನ್ನ ಮಾಡಿ ಎಲ್ಲ ರೀತಿಯಲ್ಲೂ ನಾವು ಪ್ರೋತ್ಸಾಹವನ್ನು ಕೊಡ್ತೇವೆ. ನಾವು ನಮ್ಮ ನಮ್ಮ ಮತದಾರರಿಗೆ ದಯವಿಟ್ಟು ಎಲ್ಲರೂ ಸಹ ಯಾವುದು ಮತದಾನ ಕಳ್ಳ ಮತದಾನ ಇದೆ ಅಲ್ಲಿ ನಮಗೆ ಮಾಹಿತಿಯನ್ನು ಕೊಟ್ಟರೆ ಅದನ್ನ ನಾವು ಹೋರಾಟ ಮಾಡಿ ಅದನ್ನು ಸರಿಪಡಿಸ್ತೇವೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ.
ಜವಾಹರ್ಲಾಲ್ ನೆಹರೂರವರು, ಡಾಕ್ಟರ್ ಅಂಬೇಡ್ಕರ್ ಅವರು, ಬಾಲಗಂಗಾಧರನಾಥ್ ತಿಲಕ್ರವರ ಹೋರಾಟದ ಫಲವಾಗಿ ಏನು ಸ್ವಾತಂತ್ರ್ಯ ಪಡೆದಿದ್ದೀವಿ ನಮ್ಮ ದೇಶಕ್ಕೆ. ಈ ದಿನ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ. ಎಪ್ಪತ್ತೊಂಬತ್ತು ವರ್ಷ ಆದರೂ ಸಹ ಈ ನಮ್ಮ ದೇಶದ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನ ಆಪತ್ತಿನಲ್ಲಿದೆ ಅಂದರೆ ನಮ್ಮ ಸಾಮಾನ್ಯ ಜನ ಅರ್ಥ ಮಾಡ್ಕೋಬೇಕು. ಯಾರು ಒಂದು ಚುನಾ ಚುನಾವಣಾ ಆಯೋಗವನ್ನು ತನ್ನ ಕೈಗೊಂಬೆಯನ್ನಾಗಿ ಪರಿವರ್ತಿಸಿ ಮತಗಳ್ಳತನ ಮಾಡಿ ಚುನಾವಣೆಯಲ್ಲಿ ಅಧಿಕಾರ ಹಿಡಿದು ಇವತ್ತು ಪ್ರಜಾ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನವನ್ನು ಆಪತ್ತಿನಲ್ಲಿ ಸಿಕ್ಕಿಸಿದ್ದಾರೆ. ಹಾಗಾಗಿ ಇವತ್ತು ವಿಶೇಷವಾಗಿ ಈ ಎಪ್ಪತ್ತೊಂಬತ್ತನೇ ಸಂವಿಧಾನೋತ್ಸವ ದಿನದಂದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಆದೇಶದ ಹಿನ್ನೆಲೆಯಲ್ಲಿ ಪ್ರತಿ ಬ್ಲಾಕ್ ಮತ್ತು ವಿಧಾನಸಭೆ ಮತ್ತು ಲೋಕಸಭಾ ಮಟ್ಟದಲ್ಲಿ ಸಂವಿಧಾನ ರಕ್ಷಿಸಿ ಪ್ರಜಾಪ್ರಭುತ್ವ ಉಳಿಸಿ ಎನ್ನುವಂಥ ಘೋಷಣೆಯೊಂದಿಗೆ ನಾವು ಸಾರ್ವಜನಿಕರನ್ನು ಮುಟ್ಟುವಲ್ಲಿ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಇದಕ್ಕೆ ಸಹಕರಿಸಿದ ನಮ್ಮ ಎಲ್ಲ ಪಾಂಡವಪುರ ಬ್ಲಾಕ್ ಕಾಂಗ್ರೆಸ್ನ ಎಲ್ಲ ನಾಯಕರಿಗೆ, ಕಾರ್ಯಕರ್ತ ಬಂಧುಗಳಿಗೆ ನನ್ನ ವಂದನೆಗಳು.